ನಾವು ಇಲ್ಲಿ ಎಲ್ಲ ಶೋರೂಮ್ಗೆಲ್ಲ ಸಪ್ಲೈ ಕೊಡ್ತೀವಿ.
ಹಾಂ ಹಾಂ
ಒಂದೇ ಅಲ್ಲ ಬ್ರ್ಯಾಂಚ್, ನಾವು ಎಲ್ಲ ಆಚೆ ಕಡೆ ಎಲ್ಲ ಕಳಿಸ್ತೀವಿ ಸೀಟ್ ಕವರ್ಸು.
ಹಾಂ ಹಾಂ
ಎಲ್ಲಿ ಇವಾಗ ಎಲ್ಲ ಆಲ್ ಇಂಡಿಯಾ ಬೇಕಂದರೆ ಎಲ್ಲಾದರೂ ಇರಲಿ, ನಾವು ಸೀಟ್ ಕವರ್ ಅವ್ರಿಗೆ ಕೊಡ್ತೀವಿ, ಟ್ರಾನ್ಸ್ಪೋರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಇಂಡಿಯಾ ಕರ್ನಾಟಕದಲ್ಲೂ ಆಲ್ರೆಡಿ ಸಪ್ಲೈ ಮಾಡ್ತಾ ಇದ್ದೀವಿ. ಮಂಗಳೂರು ಮತ್ತು ಕೇರಳ, ಆಮೇಲೆ ತಮಿಳ್ನಾಡು ಅಲ್ಲೆಲ್ಲ ಸಪ್ಲೈ ಐತೆ ನಮ್ಮ ಹತ್ರ. ಏನು ಹೇಳಿ ಸ್ಟಾರ್ಟಿಂಗ್ ನಿಮಗೆ ಈ ಪ್ರೈಸ್ಗಳು ಎಲ್ಲ ನಾನು ಹೇಳ್ತೀನಿ. ಇವಾಗ ನೋಡಿ ಮೆಟೀರಿಯಲ್ ಎಲ್ಲ ನೋಡ್ಕೊಳ್ಳಿ. ಇದು ನೋಡಿ ನೋಡಿ Pure ಲೆದರ್ ಇದು.
ನೋಡಿ ಸ್ನೇಹಿತರೆ, ನೋಡ್ತಾ ಇದ್ದೀರಾ ನೋಡಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MVP Kannada YouTube channel. ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಂದರೆ, ಇರ್ಫಾನ್ ಸರ್ ಇದ್ದಾರೆ ನಮ್ಮ ಜೊತೆ. ಇವತ್ತು ನಾನು ಲಾಲ್ಬಾಗ್ ಹತ್ರ ಬಂದಿದ್ದೀನಿ, ಬೆಂಗಳೂರಿನ ಲಾಲ್ಬಾಗು. ಏನಕ್ಕಂದ್ರೆ ತುಂಬ ಜನ ಕೇಳ್ತಾ ಇದ್ರಿ, ಸೀಟ್ ಕವರ್ಸ್ ಮಾಡಿಸ್ಬೇಕು ಬ್ರದರ್, ಒಳ್ಳೆ ಕಡೆ ತೋರಿಸಿ ಅಂತ. ಬರೀ ಸೀಟ್ ಕವರ್ಸ್ ಅಲ್ಲ, ಪ್ಯೂರ್ 100% ಲೆದರ್ ಸಿಗ್ತಕ್ಕಂಥ ಕಡೆನೇ ಕರ್ಕೊಂಡ್ಬಂದಿದ್ದೀನಿ. ಬರೀ ಶಾಪ್ ಅಷ್ಟೇ ಅಲ್ಲ, ಇವ್ರು ಇರ್ಫಾನ್ ಸರ್ ಅಂತೇಳಿ ಚಾನಲ್ welcome ಮಾಡ್ಕೊಬಿಡೋಣ. Sir, welcome to MVP Kannada channel sir.
Thank you sir, ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ ಸರ್?
ಹೇಗಿದ್ದೀರಾ? ನಾನು ಅಲ್ಟಿಮೇಟ್ ಆಗಿದ್ದೀನಿ ಸರ್. ಇವ್ರು ಏನಪ್ಪ ಅಂತ ಅಂದರೆ, ಈಗ ನೀವು ಶೋರೂಮ್ಗಳಲ್ಲೆಲ್ಲ ನಿಮಗೆ ಇವ್ರು ಮಾಡಿಕೊಡ್ತಾರೆ Pure Leather seats. ನಿಮ್ಗೆ ದೊಡ್ಡ ದೊಡ್ಡ ಬ್ರ್ಯಾಂಡು ಪ್ರೀಮಿಯಂ ಕಾರ್ಗಳಿಗೆಲ್ಲ ಲೆದರ್ ಸೀಟ್ಸ್ ಮಾಡಿಕೊಡ್ತಾರಲ್ಲ ಶೋರೂಮರು, ಅವರು ಒಬ್ಬ ಮೀಡಿಯೇಟರ್ ಡೀಲರ್ಗಳಿಗೆ ವಹಿಸ್ತಾರೆ. ಆ ಡೀಲರ್ ಕೆಲಸ ಮಾಡ್ತಕ್ಕಂತಾರೆ ಇವರು, ಇವ್ರ ಹತ್ರ ಕೊಟ್ಬಿಟ್ಟು ಆರ್ಡ್ರ್ ತಗೊಂಡು ಇವ್ರು ಅವ್ರಿಗೆ ಕೊಡ್ತಾರೆ. ಸೊ ಹಾಗಾಗಿ ಡೈರೆಕ್ಟಾಗಿ ಇವ್ರನ್ನೇ ಕರ್ಕೊಂಬರೋದ್ರಿಂದ ನಿಮಗೆ ಮಿಡಲಲ್ಲಿ ಯಾರು ಡೀಲರ್ ಇರಲ್ಲ, ಏನೂ ಇರಲ್ಲ, ಡೈರೆಕ್ಟಾಗಿ ಇವರೇ ಮಾಡಿಕೊಡ್ತಾರೆ. ಅವ್ರ ಹತ್ರ ಏನೇನು ಎತ್ತ ಪ್ರತಿಯೊಂದು ತಿಳ್ಕೊಂಬೋಣ. ಬ್ಯಾಕ್ ಸೈಡ್ ಇರೋದು ಯಾವುದೇ ಥರದ್ದು ಮನೆಗೆ ಹಾಕೋ ಸ್ಕ್ರೀನ್ ಅಲ್ಲ ಸ್ನೇಹಿತರೆ, ಅದೇ ಥರ ಎಳೆ ಬಿಟ್ಬಿಟ್ಟಿದ್ದಾರೆ. ಪ್ಯೂರ್ ಲೆದರು, ಅದರಲ್ಲೂ ಇಲ್ಲಿ ನೋಡಿ ಇದೆಲ್ಲ Pure Leather. ಈಗ ನೋಡಿ ಡಿಸೈನ್ ನೋಡಿ, ಈ ಥರ ಎಲ್ಲ ಇದೆ. ಹೇಳಿ ಸರ್, ಹೇಳ್ಬಿಡಿ ನಮ್ಮ ಸಬ್ಸ್ಕ್ರೈಬರ್ಸ್ ಯಾವ್ಯಾವ ಥರ ಸರ್ವಿಸ್ ಕೊಡ್ತೀರಾ ಏನು ಎಲ್ಲ ಹೇಳ್ಬಿಡಿ
ಸರ್ ನೋಡಿ ಸರ್, ಆ್ಯಕ್ಚುಲಿ ನಾವು ನಮ್ಮದು ಅಂಗಡಿ ಬಂದು ಲಾಲ್ಬಾಗ್ ಫೋರ್ಟ್, ನಮ್ಮ ಅಂಗಡಿ ಬಂದ್ಬಿಟ್ಟು ಲಾಲ್ಬಾಗ್ ಫೋರ್ಟ್ ರೋಡಲ್ಲಿ ಇರೋದು.
ಜೋರಾಗೆ ಸ್ವಲ್ಪ.
ಲೆದರ್ ಲೈಫ್ ಅಂತ ಕಂಪನಿ ಹೆಸರು, ಲಕ್ಸುರಿ ಲೆದರ್ ಲೈಫ್ ಅಂತ ಬಂದ್ಬಿಟ್ಟು.
ಹಾಂ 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 ಹ್ಞೂ ಹ್ಞೂ
ನಾವು ಇಲ್ಲಿ ಎಲ್ಲ ಶೋರೂಮ್ಗೆಲ್ಲ ಸಪ್ಲೈ ಕೊಡ್ತೀವಿ.
ಹಾಂ ಹಾಂ
ಒಂದೇ ಅಲ್ಲ ಬ್ರ್ಯಾಂಚ್, ನಾವು ಎಲ್ಲ ಆಚೆ ಕಡೆ ಎಲ್ಲ ಕಳಿಸ್ತೀವಿ ಸೀಟ್ ಕವರ್ಸು.
ಹಾಂ ಹಾಂ
ಎಲ್ಲಿ ಇವಾಗ ಎಲ್ಲ ಆಲ್ ಇಂಡಿಯಾ ಬೇಕಂದರೆ ಎಲ್ಲಾದರೂ ಇರಲಿ, ನಾವು ಸೀಟ್ ಕವರ್ ಅವ್ರಿಗೆ ಕೊಡ್ತೀವಿ, ಟ್ರಾನ್ಸ್ಪೋರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಇಂಡಿಯಾ ಕರ್ನಾಟಕದಲ್ಲೂ ಆಲ್ರೆಡಿ ಸಪ್ಲೈ ಮಾಡ್ತಾ ಇದ್ದೀವಿ. ಮಂಗಳೂರು ಮತ್ತು ಕೇರಳ, ಆಮೇಲೆ ತಮಿಳ್ನಾಡು ಅಲ್ಲೆಲ್ಲ ಸಪ್ಲೈ ಐತೆ ನಮ್ಮ ಹತ್ರ. ಏನು ಹೇಳಿ ಸ್ಟಾರ್ಟಿಂಗ್ ನಿಮಗೆ ಈ ಪ್ರೈಸ್ಗಳು ಎಲ್ಲ ನಾನು ಹೇಳ್ತೀನಿ. ಇವಾಗ ನೋಡಿ ಮೆಟೀರಿಯಲ್ ಎಲ್ಲ ನೋಡ್ಕೊಳ್ಳಿ. ಇದು ನೋಡಿ ನೋಡಿ Pure Leather ಇದು.
ನೋಡಿ ಸ್ನೇಹಿತರೆ, ನೋಡ್ತಾ ಇದ್ದೀರಾ ನೋಡಿ. ಹ್ಞೂ ಹ್ಞೂ ಇದೆಲ್ಲ ಲೆದರ್ಸ್ ಕ್ವಾಲಿಟಿ.
ನೋಡಿ ಎಂತೆಂಥ ಕ್ವಾಲಿಟಿ ಐತೆ, ಎಂತೆಂಥ ಕ್ವಾಲಿಟಿ ಐತೆ, ಎಂತೆಂಥ ಕಲರ್ ಐತೆ, ಎಲ್ಲ ಐತೆ ನಮ್ಮ ಹತ್ರ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನೋಡಿ ನೀವು ಲೆದರ್ ನೋಡಿರಲ್ಲ, ಕಸ್ಟಮರ್ಸ್ ಗೊತ್ತಾಗಲ್ಲ ಲೆದರ್ ಏನಂದ್ರೆ. ನೋಡಿ ನೋಡಿ ಹೆಂಗಿದೆ.
ಹ್ಞೂ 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 ಅಷ್ಟೆಲ್ಲ ಕಲರ್ಸ್ ಇದೆ.
ಹೌದು
ಹಾಗೇನೆ ಸರ್, ಇಷ್ಟೆಲ್ಲ ತೋರಿಸ್ತಾ ಇದ್ದೀರಾ, ಪ್ರೈಸಿಂಗ್ ಎಲ್ಲ ಯಾವ ಥರ ಇದೆ sir?
Sir, starting pure leather ಬೇಕಂದ್ರೆ ನಿಮಗೆ ಅಬೌಟ್ 25 ಆಗುತ್ತೆ.
25,000.
ಹಾಂ, ಯಾಕಂದರೆ ಸ್ಪೆಷಾಲಿಟಿ ಐತೆ ಲೆದರ್, Pure Leather.
ಹ್ಞೂ ಹ್ಞೂ ಒಂದು ನಿಮಿಷ ಸರ್, ಒಂದು ನಿಮಿಷ, ನಾನು ಇದಕ್ಕೆ ಸ್ಟಾಪ್ ಮಾಡ್ತೀನಿ.
ಇವಾಗ ನಿಮ್ಮ ಚಿಕ್ಕದು ಪರ್ಸ್ ತೊಗೊಂಡು ಹೋಗಕ್ಕೆ
ಯಾಕೆ ಅಂದರೆ ಸ್ನೇಹಿತರೆ, ನೀವು ಇದು ಯಾಕೆ 25,000 ಹೇಳ್ತಾ ಇದ್ದಾರೆ, ನಿಮಗೆ 3,000 5,000ಕ್ಕೆಲ್ಲ ನಿಮಗೆ ಸೀಟ್ ಕವರ್ ಸಿಗ್ಬೋದು ನಿಮಗೆ. ಅದನ್ನು ಆರ್ಟಿಫಿಷಿಯಲ್ ತೋರಿಸ್ತೀನಿ. ಸುಟ್ಟರೆ ಸುಟ್ಟೋಗುತ್ತೆ, ಎಲ್ಲ ಆಗುತ್ತೆ, ಬಟ್ ಇದು ಸುಟ್ಟರೆ ಸುಡಲ್ಲ, ಮತ್ತೆ ಸ್ಮೆಲ್ ಬರಲ್ಲ. ಅದನ್ನೇ ಒರಿಜಿನಲ್ ಲೆದರ್ ಅನ್ನೋದು, ಅದನ್ನ ಹೇಳ್ತಾರೆ. ಹೇಳಿ ಸರ್.
ಸರ್ ಅದೇ ಸರ್, ಇದು Pure leather, Italian skin ಇದು, ಆ್ಯನಿಮಲ್ ಸ್ಕಿನ್ ಇದು.
ಓಕೆ.
ನಿಮಗೆ ಏನಂದರೆ ಇವಾಗ ನೀವು 500 ಕಿಲೋಮೀಟ್ರ್ ಹೋಗ್ತಾ ಇದ್ದೀರಾ ಕಾರಲ್ಲಿ, ಇವಾಗ ರಾತ್ರಿ ಹೊತ್ತು ಹೋಗ್ತಾ ಇದ್ದೀರಾ, ಇದರಲ್ಲಿ ಬರೀ AC on ಮಾಡಿದ್ರೆ ತುಂಬ ಕೂಲಾಗಿರುತ್ತೆ.
ಹೌದು
AC on ಮಾಡಿಲ್ಲ ಅಂದ್ರೂ ತುಂಬ ಕೂಲಾಗಿ. ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಲೆದರ್ ಸ್ಪೆಷಾಲಿಟಿ ಗೊತ್ತಿರಲ್ಲ, ಏನು ಹೇಳ್ತಾರೆ, ಹೀಟ್ ಆಗುತ್ತೆ ಲೆದರ್, ನೀರು ಹಾಕಿದ ತಕ್ಷಣ ವಾಸನೆ ಬಂದುಬಿಡುತ್ತೆ ಇದೆಲ್ಲ ಅಂತಾರೆ.
ಹೌದು,
ಆ ಥರ ಏನೂ ಇಲ್ಲ ಸರ್, 101% ಗ್ಯಾರಂಟಿ ಕೊಡ್ತೀನಿ, ಹೀಟ್ ಆಗಲ್ಲ. ಏನಂದರೆ ನಮ್ಮದು ಚರ್ಮ ಸ್ಕಿನ್, ನಮ್ಮದು ಸ್ಕಿನ್ನೇ, ಇದೂ ಸ್ಕಿನ್ನೇ, ನಮ್ಮದು ಎಲ್ಲ ಬ್ಲಡ್ ಸರ್ಕ್ಯುಲೇಷನ್, ಆಮೇಲೆ ಪಿಂಪಲ್ಸ್ ಎಲ್ಲ ಏನೂ ಬರಲ್ಲ ಇದರಲ್ಲಿ.
ಹತ್ರ ಬನ್ನಿ. ಹಾಂ ಹಾಂ ಹಾಂ,
ನೋಡಿ, ನೋಡ್ಕೊಳ್ಳಿ ಹೆಂಗೈತೆ ಲೆದರ್ ಸ್ಮೂತು.
ಅಲ್ಲ ಚೆನ್ನಾಗಿದೆ. ನಾನು ಇದನ್ನ ವಿಡಿಯೋದಲ್ಲಿ ನೋಡೋದಕ್ಕಿಂತ ಹತ್ರ ಬಂದು ಮುಟ್ಟಿದ್ರೇನೆ ಫೀಲ್ ಆಗೋದು. ಪ್ಯೂರ್ ಲೆದರು ನೋಡಿ, ಪ್ಯೂರ್ ಲೆದರ್ ನಿಮಗೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಲ್ಲೆಲ್ಲ ಪರ್ಸು 5,000 10,000 20,000ದವರೆಗೂ ಪರ್ಸ್ ಆಗುತ್ತೆ. ಅದನ್ನೆಲ್ಲ ಯೂಸ್ ಮಾಡಿದ್ರೆ ನಿಮ್ಗೆ ಅದು ಅರಿಯೋದೇ ಇಲ್ಲ, ಬೇಜಾರಾಗಿ ಬಿಸಾಕ್ಬೇಕು, ಆ ಥರ ಕ್ವಾಲಿಟಿ ಇದೆಲ್ಲ. ನಾನು ಹೇಳಿದ್ರೆ ತಪ್ಪಾಗುತ್ತೆ, ನೀವು ಡೈರೆಕ್ಟಾಗಿ ಬಂದು ನೋಡಿ. ಇವ್ರ ಹತ್ರ ಎಲ್ಲ ಕೆಟ್ಲಾಕ್ಸ್ ಎಲ್ಲ ಇರುತ್ತೆ ಪೀಸಸ್ಸು. ಮತ್ತು ಬೇರೆ ಯಾವ ಥರ ಸರ್ ಟ್ರಾನ್ಸ್ಪೋರ್ಟೇಷನು ಯಾವ ಥರ ಎಲ್ಲ ಏನು ಮಾಡ್ಕೊಡ್ತೀವಿ? ಕೆಲವರು ಡೈರೆಕ್ಟಾಗಿ ಬರೋಕ್ಕಾಗಲ್ಲ, ಅವ್ರಿಗೆಲ್ಲ ಯಾವ ಥರ ಇದೆ?
ಸರ್ ಇಲ್ಲ ಸರ್, ನಾವು ಅಲ್ಲೇ ನಾವು PFD file ಐತೆ, ಅದರಲ್ಲಿ ಎಲ್ಲ ಸಪ್ಲೈ ಐತೆ ಸರ್ ನಮ್ಮದು. PFD file ಐತೆ, PDF file ಎಲ್ಲ ಅದರಲ್ಲಿ ಮೊಬೈಲಲ್ಲಿ ಕಳಿಸ್ಬಿಡ್ತೀವಿ ನಾವು ವಾಟ್ಸಪ್ಪಲ್ಲಿ, ಅದರಲ್ಲಿ ಎಲ್ಲ ನೋಡ್ಕೊಂಡು ನಮ್ಗೆ ಹೇಳಿ.
PDF. Okay. ಕೆಲವರು ಇಲ್ಲ ಗುರು, ನಾನು ಡೀಲಿಂಗ್ ಮಾಡ್ತಾ ಇದ್ದೀನಿ, ನಾನು ಶಾಪ್ ಹಾಕ್ತಾ ಇದ್ದೀನಿ ಲೆದರ್ ಸೀಟ್ಸು ಅಂಥವ್ರಿಗೆ ಸಪ್ಲೈ ಏನಾದರೂ ಮಾಡ್ಕೊಡ್ತೀರಾ?
ಹಾಂ ಮಾಡ್ಕೊಡ್ತೀವಿ ಸರ್, ಅಂಥದ್ದೇನಿಲ್ಲ, ಅಂಥದ್ದು ಮಾಡ್ಕೊಡ್ತೀವಿ.
ಅಂಥವ್ರಿಗೂ ಮಾಡ್ಕೊಡ್ತೀರಾ? ಇನ್ನು ಕೆಲವರು ನಾನು ನಿಮ್ಮ ಹತ್ರ ಸೀಟ್ ಕವರೇ ಮಾಡಿಸಲ್ಲ, ನನಗೆ ಬರೀ ಇಷ್ಟು ಸ್ಕ್ವೇರ್ ಫೀಟ್ ಬೇಕು ಅನ್ನೋರಿಗೆ ಸಪ್ಲೈ ಮಾಡ್ಕೊಡ್ತೀರಾ?
ಆಯಿತು, ಅದನ್ನು ಸಪ್ಲೈ ಮಾಡ್ಕೊಡ್ತೀನಿ.
ಅದು ಮಾಡ್ಕೊಡ್ತೀರಾ?
ಹಾಂ, ಅದನ್ನು ಸಪ್ಲೈ ಮಾಡ್ಕೊಡ್ತೀವಿ.
ಓಕೆ, ಮತ್ತೇನಾದರೂ ಹೇಳೋದಿದೆಯಾ?
ಇಲ್ಲ, ಏನಿಲ್ಲ, ಅಷ್ಟೇ, ಇಷ್ಟೇ ವೆರೈಟಿ ನೋಡಿ.
ಅಷ್ಟೇನಾ? ಇಷ್ಟೇ ವೆರೈಟಿನಾ?
ಇನ್ನೂ ಎಷ್ಟು ಬೇಕು ಸರ್?
ಎಷ್ಟು ಬ್ರ್ಯಾಂಡ್ಸ್ ನೋಡ್ಬೋದು ಈ ಲೆದರಲ್ಲಿ ನಿಮ್ಮ ಹತ್ರ?
ಸರ್ ತುಂಬ ಬ್ರ್ಯಾಂಡ್ಸ್ ಐತೆ ನೋಡಿ. ಇದು ಹೊಸ ಲೆದರ್, ಇದು ಈಗ ಬಂದಿರೋದು, ಇದು ಪ್ಯೂರ್ ಇಟಾಲಿಯನ್ ಇದು.
ಇದಾ? ಹಾಂ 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 ಹಾಂ,
ಇದು ಆರ್ಡ್ರ್ ಕೊಡ್ಬೇಕು ಫಸ್ಟು, ಮುಂಚೆ ಆರ್ಡ್ರ್ ಕೊಡ್ಬೇಕು ನಮಗೆ.
ಅಬ್ಬಬ್ಬಬ್ಬ,
50% ಅಮೌಂಟು ಕೊಡಬೇಕು, ಒಂದು ತಿಂಗಳು ಆದಮೇಲೆ ಸಿಗತ್ತೆ ನಿಮಗೆ.
ಆ ಥರ ಕ್ವಾಲಿಟಿ.
ಹಾಂ, ಆ ಥರ ಕ್ವಾಲಿಟಿ ಇದು ಪ್ರೀಮಿಯರ್.
ಯಾವ್ದು ಸರ್ ಇದು?
ನೋಡಿ ಬನ್ನಿ.
ಕ್ಲಾಸಿಕ್.
ಹಾಂ, ಕ್ಲಾಸಿಕ್ ಲೆದರು ನೋಡಿ ಹೆಂಗೈತೆ ಲೆದರು,
ನೋಡಿ ಸ್ನೇಹಿತರೆ, ನೋಡ್ತಾ ಇದ್ದೀರಾ? ಇದೆಲ್ಲ ಒಂದು ತಿಂಗಳು ಮುಂಚೆ ಆರ್ಡರ್ ಕೊಡ್ಬೇಕಂತೆ. ಬಿಡಿ ಸರ್, ಮಾತಾಡಂಗಿಲ್ಲ. ಇದೆಲ್ಲ ಕಾಸ್ಟ್ಲಿ ಅಲ್ವಾ ಸರ್?
ತುಂಬ ಕಾಸ್ಟ್ಲಿ ಸರ್. ನೋಡಿ, ಇಟಾಲಿಯನ್ ಲೆದರ್, ಪಕ್ಕಾ ಇಟಾಲಿಯನ್ ಲೆದರ್ ಸರ್ ಇದು.
ಓಕೆ ಓಕೆ ಓಕೆ, ಬಿಡಿ ಸರ್, ಬಿಡಿ ಬಿಡಿ ಬಿಡಿ. ನೋಡಿ ಸ್ನೇಹಿತರೆ, ಇವರ ನಂಬರು ಡಿಸ್ಪ್ಲೇ ಕೆಳಗಡೆ ಇದೆ. ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಪ್ರತಿಯೊಂದು ತಿಳ್ಕೊಳ್ಳಿ, ಯಾವ ಥರ ಏನು ಅಂತ. ಎಲ್ಲ ಟೈಮ್ ವೇಸ್ಟ್ ಮಾಡೋದು ಬೇಡ, ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಯಾವ್ಯಾವ ಥರ ಅಂದರೆ ಬರೀ ಲೆದರ್ ನೋಡೋದಲ್ಲ, ಅರಿಬಾರ್ದು, ಈ ಥರ ಲೆದರ್ ತೋರಿಸ್ತಾರೆ ಅಂತ. ಬನ್ನಿ ಬನ್ನಿ ಸರ್.
ಸರ್ ಬನ್ನಿ ನೋಡಿ, ನಮ್ಮ ಹತ್ರ ಈ ಲಾಟ್ಸ್ ಆಫ್ ಲೆದರ್ ಐತೆ. ಎಲ್ಲ ಲೆದರ್ ನೋಡಿ ಎಷ್ಟು ಕಲರ್ ಐತೆ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಸರ್. ನೋಡಿ, ಇದು ಗ್ಯಾಲಕ್ಸಿ ಸಾಫ್ಟಿ ಲೆದರ್ ಅಂತ.
ಓಕೆ,
ನೋಡಿ ಹಿಂದೆ ಹಿಂದೆ ನೋಡಿ, ಮುಂದೆ ನೋಡಿ, ಎಲ್ಲ ಎಷ್ಟು ಆನಿಮಲ್ ಸ್ಕಿನ್ ಇದು, ಒರಿಜಿನಲ್ ಆನಿಮಲ್ ಸ್ಕಿನ್.
ಶೈನಿಂಗ್ ಸ್ಕಿನ್ ಯಾವ ಥರ ಚೆನ್ನಾಗಿದೆ.
ಹಾಂ, ಶೈನಿಂಗ್ ಸ್ಕಿನ್ ಇದು. ನೋಡಿ ಕ್ವಾಲಿಟಿ ನೋಡಿ ಹೆಂಗೈತೆ, ಹಿಂದೆ ಬ್ಯಾಕ್ ನೋಡಿ. ನೋಡಿ ಇದು 3 ಕಲರ್ ಶೈನಿಂಗ್ ಅಲ್ಲಿ ಬರುತ್ತೆ ನಿಮಗೆ.
ಯಾವ ಕಲರ್ ಬೇಕೋ ಅದನ್ನ ಆಯ್ಕೆ ಮಾಡ್ಕೋಬಹುದು.
ಯಾವ ಕಲರು ಬೇಕೋ ನಿಮ್ಮ ಹತ್ರ ನೂರಾರು ಕಲೆಕ್ಷನ್ ಐತೆ, ಅದರಲ್ಲಿ ಎಲ್ಲ ನೋಡ್ಬೋದು ನೀವು.
ಓಹೋ,
ನೋಡಿ, ಬೇಕಂದ್ರೆ ಮ್ಯಾಟ್ ಫಿನಿಶಿಂಗ್ ಬೇಕು, ಇವಾಗ ದೊಡ್ಡ ದೊಡ್ಡ ಗಾಡಿದಲ್ಲಿ ಬರುತ್ತೆ, BMW, ಆಡಿ ಅದೆಲ್ಲ ಗಾಡಿಗಳಿಗೆ ಬರುತ್ತಾ, ಅದೆಲ್ಲ ಇಲ್ಲೇ ತೋರಿಸ್ತಾ ಇದೀನಿ ನೋಡಿ.
ಹೌದು. ಓಕೆ,
ಇಂಥದ್ದು ಸ್ಕಿನ್ ಎಲ್ಲ ರೆಡಿ ಮಾಡೋದು ಅವರೆಲ್ಲ.
ಸ್ವಲ್ಪ ಬ್ಯಾಕ್ ಸೈಡ್ ತೋರಿಸ್ಬಿಡಿ ಹಾಗೆ.
ನೋಡಿ ನೋಡಿ ಈ ಥರ ಇರುತ್ತೆ
ನೋಡಿ ಸ್ನೇಹಿತರೆ, ಒರಿಜಿನಲ್ ಲೆದರ್ ಇದು, ಆರ್ಟಿಫಿಷಿಯಲ್ ಲೆದರ್ ಅಲ್ಲ. ಯಾವುದೇ ಕಾರಣಕ್ಕೂ 50% 60% ಕೊಡ್ತಾರಲ್ಲ ಆ ಥರ ಅಲ್ಲ, 100% ಲೆದರ್ ಇದು. ಹಾಗೆ ನೆಕ್ಸ್ಟ್ ಯಾವ ಥರ ಇದೆ ಸರ್?
ನೋಡಿ. ಇದು ಒಂದು ಇದು ಸಾಫ್ಟಿ, ಇದು
ಓಕೆ, ಈ ಥರ ಎಲ್ಲ ಫಿನಿಶಿಂಗ್ ಕಲರ್ಸ್ ಅಂತೂ ಹೆವಿ ಆಪ್ಷನ್ಸ್.
ಸಾಫ್ಟಿ ನೋಡಿ. ಇದು ಏನಂದ್ರೆ ಇದು ಕಲರ್ಸ್ ನೋಡಿ, ಇದು ಇವಾಗ ಗಾಡಿಗಳಿಗೆ ಬೇಜ್ ಕಲರ್ ಬರುತ್ತೆ ಇಂಟೀರಿಯರು, ಅದಕ್ಕೆಲ್ಲ ಸೂಟ್ ಆಗುತ್ತೆ ಇದು ನೋಡಿ.
ಹೌದು, ಒಂಥರ ಎಲ್ಲಾ ಕಾರ್ಗಳಿಗೂ ಸೂಟೇಬಲ್ ಆಗಂತ ಕಲರ್.
ಎಲ್ಲ ಕಾರ್ಗಳಿಗೆ ನಾವು ಹಂಗೆ ಕಸ್ಟಮರ್ಗೆ ಪ್ರೊವೈಡ್ ಮಾಡಲ್ಲ. ಅವ್ರದ್ದು ಇಂಟೀರಿಯರ್ ನೋಡಿ, ಅವ್ರದ್ದು ಸೆಲೆಕ್ಷನ್ ನೋಡಿ, ಅವ್ರು ಯಾರು ಹೇಳ್ತಾರೆ, ಯಾವ್ದು ಫೋಟೋ ತೋರಿಸ್ತಾರೆ, ಅದೆಲ್ಲ ಕಲರ್ಸು ಡಿಸೈನ್ಸು ಅದೆಲ್ಲ ಮಾಡ್ಕೊಡ್ತೀವಿ ನಾವು.
ಓಕೆ,
ನೋಡಿ ಇದೆಲ್ಲ ಈ ಕಲರು, ಬ್ಲ್ಯಾಕ್ ಕಲರು. ಮತ್ತು ನೋಡಿ ಇಲ್ಲಿ ಬನ್ನಿ, ಮೇನ್ ಪ್ರೊಸೆಸರ್ ಏನಂದರೆ ಇದರಲ್ಲಿ ಮೇನ್ ಈ ಥರ ಬರುತ್ತೆ ಶರ್ಮಾ ನಿಮಗೆ ನೋಡಿ, ಈ ಥರ
ಬ್ಲ್ಯಾಕ್ ಕಲರು ಸಿಗುತ್ತೆ. ಓ, ಏನ್ ಸರ್ ಇನ್ನೂ ಹಾಗೆ ಇದೆ ನ್ಯಾಚುರಲ್.
ನ್ಯಾಚುರಲ್, ಅದು ನ್ಯಾಚುರಲ್ ಈ ಥರ ಬರುತ್ತೆ ನೋಡಿ, ಮೇಲಿಂದ ನೋಡಿ
ನೋಡಿ ಸ್ನೇಹಿತರೆ, ಅನಿಮಲ್ ಇದು ಚರ್ಮ ನೋಡ್ತಾ ಇದ್ದೀರಾ ನೋಡಿ.
ಅನಿಮಲ್ಸ್ ನೋಡಿ.
ಈ ಹಿಂದಿನ ಕಾಲದಲ್ಲೆಲ್ಲ ಋಷಿ ಮುನಿಗಳು ಈ ಹುಲಿ ಚರ್ಮ ಕೆಳಗೆ ಹಾಕೊಂಡು ಕೂತ್ಕೊಂಡು ಜಪ ಮಾಡ್ತಾ ಇದ್ರು. ಆ ತರ ಇಲ್ಲಿ ಶೇಪ್ ನೋಡ್ತಾ ಇದೀವಿ, ಅಷ್ಟು ಕ್ವಾಲಿಟಿ. ಈಗ ಆಲ್ಮೋಸ್ಟ್ ಲೆದರ್ ಅಂದ್ರೇನೆ ಪ್ರಾಣಿಗಳಿಂದ ಮಾಡ್ತಕ್ಕಂಥ ಲೆದರ್ ಅದು. ಈಗ ಮೊಸುಳೆದ್ ನೋಡಿದೀವಿ, ತುಂಬಾ ಕಡೆ ನೋಡಿದೀವಿ. ಇದ್ಯಾವ್ದು ಸರ್ ಇದು?
ಇದು ಇಟಾಲಿಯನ್ ಬುಲ್ ಸ್ಕಿನ್, ಇದು ಇಟಾಲಿಯನ್.
ಇಟಾಲಿಯನ್ ಬುಲ್ ಅಂತಾನೆ ಕೇಳಿದೆ. ಹಾ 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 ಆ ತರ ನೋಡ್ತಾ ಇದ್ದೀರಾ ನೋಡಿ, ಆ ತರ ಚರ್ಮನ ಈ ಪ್ರೊಸೆಸಿಂಗ್ ಇಂದ ಆ ರೇಂಜಿಗೆ ಆಗುತ್ತೆ.
ಹೌದು ಹೌದು
ಎಷ್ಟು ದಿನ ತಗೊಳುತ್ತೆ ಸರ್ ಇದರಿಂದ ಆ ತರ ಕನ್ವರ್ಟ್ ಆಗೋದಕ್ಕೆ?
ಸರ್, ಇದರಿಂದ 6 ತಿಂಗಳು ಆಗುತ್ತೆ ಸರ್. ಎಲ್ಲ ಪ್ರೋಸೆಸ್ ಇರುತ್ತೆ, ಅದು ತುಂಬ ಪ್ರೋಸೆಸ್ ಇರುತ್ತೆ ನೋಡಿ. ಇನ್ನ ಕೂದಲು ಹಿಂಗೆ ಐತೆ ಇದರಲ್ಲಿ ನೋಡಿ ನೋಡಿ ನೋಡಿ
ಅಯ್ಯೋ ನೋಡಿ ಸ್ನೇಹಿತರೆ, ಏರ್ಸ್ ಎಲ್ಲ ಹಂಗೆ ಇದೆ, ಇನ್ನು ಕಾಣ್ತಾ ಇದ್ರೆ ನೋಡ್ತಾ ಇದ್ದೀರಾ, ಇನ್ನು ಚುಚ್ಚುತ್ತೆ
ನೋಡಿ, ಈ ಥರ ಇರುತ್ತೆ, ಈ ಥರ.
ಫಿನಿಶಿಂಗ್.
ಇದಕ್ಕಿಂತ ಇದು ರೆಡಿ ಮಾಡೋಕ್ಕೆ, ಈ ಥರ ಮಾಡೋಕ್ಕೆ 6 ತಿಂಗಳು ಬೇಕು ನಿಮಗೆ ಪ್ರೋಸೆಸಿಂಗ್.
6 ತಿಂಗಳು.
ಹೌದು, ಪ್ರೊಸೆಸಿಂಗ್ ತುಂಬ ಐತೆ ಇದರಲ್ಲಿ ಎಲ್ಲ.
ಈಗ ಒರಿಜಿನಲ್ ಲೆದರು ಅಂತ ಹೇಳೋದಕ್ಕೆ ಇದೊಂದೇ ಸಾಕ್ಷಿ.
ಹೌದು ಹೌದು, ಅದಕ್ಕೆ ನಿಮಗೆ ಇದು ಡೈರೆಕ್ಟಾಗಿ ತೋರಿಸ್ತಾ ಇರೋದು ಇದು
ಯಾಕಂದ್ರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲೇ ಡೈರೆಕ್ಟ್ ಆಗಿ ತೋರಿಸ್ತಾ ಇದ್ದಾರೆ ಒರಿಜಿನಲ್ ಲೆದರು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮಿಕ್ಸ್ ಇರಲ್ಲ, ಸುಮ್ಮನೆ ಆರ್ಟಿಫಿಷಿಯಲ್ ಮಾತಲ್ಲಿ ಹೇಳೋದು ಆ ಥರ ಏನಿಲ್ಲ. ಡೈರೆಕ್ಟ್ ಆಗಿ ನೋಡ್ತಾ ಇದ್ದೀರ ನೋಡಿ ಅದು.
ನೋಡಿ. ಯೂನಿಕ್ ಕಲರ್ ಎಲ್ಲ ಐತೆ ಇದರಲ್ಲಿ ಎಲ್ಲ ನೋಡಿ ಸರ್. ಇದು ಶೇಡೆಡ್ ರೆಡ್, ಚೆರಿ ರೆಡ್ ಅಂತಾರೆ ಇದಕ್ಕೆ, ಶೇಡೆಡು ನೋಡಿ. ನಿಮಗೆ ಯಾವ ಬೇಕೋ ಕಸ್ಟಮರ್ ನೋಡೇ ಇರಲ್ಲ ಇಂಥದ್ದು ಕಲರ್ ಎಲ್ಲ ಐತೆ. ನೀವು ನೋಡಿ ಲೆದರ್ ಹೆಂಗೈತೆ ಅಂತ ನೋಡಿ.
ನೆಕ್ಸ್ಟ್ ಯಾವ ಕಲರ್ ಸಿಗುತ್ತೆ?
ಗ್ರೀನು, ಇದು ಗ್ರೀನ್ ಕಲರ್ ಪಿಷ್ಟ ನೋಡಿ ಹೆಂಗೈತೆ ಶರ್ಮಾ, ಎಷ್ಟು ದೊಡ್ಡದು ಬರುತ್ತೆ
ಎಲ್ಲ ತರ ಫಿನಿಶಿಂಗು ನಿಮಗೆ ಶಾಂಪಲ್ ಕೆಟ್ಲಾಗ್ ತರ ಕೊಡ್ಸಿರ್ತೀರಿ. ಇವ್ರು ದೊಡ್ಡದು ಇಲ್ಲೇ ಸ್ಕ್ರೀನಲ್ಲೇ ಹಾಕ್ಬಿಟ್ಟಿದ್ದಾರೆ ದೊಡ್ಡದಾಗೆ. ಹಾಗೆ ಅದಲ್ದಲ್ಲಿ ಇನ್ನೂ ಕಲರ್ಸ್ಗಳಿದಾವೆ.
ನೋಡಿ. ಯಾವ ಕಲರ್ ಬೇಕೋ ನಿಮಗೆ ಇವಾಗ ನಾನು ತೋರಿಸ್ತೀನಿ. ಸೀಟ್ ಕವರ್ಸು ಕಲರ್ಸ್ ಎಲ್ಲ ನಾವು ಮಾಡಿರೋದ್ರ ಲೆದರಲ್ಲಿ ನಿಮಗೆ ಇನ್ನು ಕರ್ಕೊಂಡು ಹೋಗ್ತೀವಿ.
Super super sir, super sir. Next sir.
Next ನೋಡಿ ಸರ್ ಇಂಥದ್ದೆಲ್ಲ. ಇವಾಗ ಬನ್ನಿ ಸರ್, ನಮ್ಮದು ಇದಕ್ಕೆ ಹೋಗೋಣ ಗೋಡನ್ಗೆ, ಇನ್ನೂ ಐತೆ ಸ್ಟಾಕು, ಬನ್ನಿ ನೋಡಿ ಸರ್ ಎಷ್ಟೊಂದು ಹಾಕಿದ್ವಿ ಇಲ್ಲೆಲ್ಲ. ಇದು ಲೈಟ್ ಟ್ಯಾನ್ ಕಲರ್, ಇದು ಸ್ಯಾಂಡಲ್ ಕಲರು ನೋಡಿ ಎಷ್ಟೊಂದು ಐತೆ.
ಓ, ಇಷ್ಟೆಲ್ಲ ಹಾಕ್ಬಿಟ್ಟಿದ್ರಲ್ಲ ಸರ್, ಸಿಕ್ಕಾಪಟ್ಟೆ.
ಹಾಂ, ತುಂಬ ಐತೆ ಸರ್, ತುಂಬ ನಮ್ಮ ಹತ್ರ ಸ್ಟಾಕ್ ಇರೋದು. ನಾನು ಹೇಳ್ತಾ ಇದ್ದೀನಿ, ಯಾವ ಕಲರ್ ಬೇಕು, ಯಾವುದು ನಿಮಗೆ ಯಾವ ಸೂಟೇಬಲ್ ಆಗುತ್ತೆ ಎಲ್ಲ ಕಲರ್ ಸಿಗುತ್ತೆ ಸರ್.
ಓ, ಇಲ್ಲಿಂದನೇ ಈ ಥರ ತಗೊಂಡೋಗ್ಬಿಟ್ಟು ನೀವು ಸ್ಟಿಚ್ ಮಾಡ್ಕೊಡ್ತೀರಾ
ಹೌದು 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 ಸರ್, ಯಾವ ಥರ ಬೇಕು.
ಸರ್? ಇನ್ನು ಇಲ್ಲೆಲ್ಲ ಹಾಕ್ಬಿಟ್ಟಿದ್ದೀರಲ್ಲ ಸರ್.
ಹೌದು ಸರ್, ತುಂಬ ಐತೆ ಸ್ಟಾಕ್. ಇನ್ನೂ ನೀವು ಇದು ಸ್ವಲ್ಪನೇ ನೋಡ್ತಾ ಇರೋದು, ನಾನು ಇನ್ನೂ ಕರ್ಕೊಂಡು ಹೋಗ್ತೀನಿ ನೋಡಿ. ಸ್ಕಿನ್ನು ಇದೆಲ್ಲ ಹಾಂ ಸ್ಕ್ವೇರ್ ಫೀಟ್ ಲೆಕ್ಕ ಸರ್, ಮೀಟ್ರ್ ಲೆಕ್ಕ ಬರಲ್ಲ ಸರ್.
ಇದೆಲ್ಲ ಯಾವ ಥರ ಸ್ಕ್ವೇರ್ ಫೀಟ್ ಲೆಕ್ಕನಾ, ಮೀಟರ್ ಲೆಕ್ಕನಾ? ಸ್ಕ್ವೇರ್ ಫೀಟ್ ಲೆಕ್ಕ.
ಯಾಕಂದರೆ ಇದು ಇಟಾಲಿಯನ್ ಇಂಪೋರ್ಟ್ ಲೆದರ್ ಇದು.
ಇಂಪೋರ್ಟೆಡ್ ಪ್ಯೂರ್ ಲೆದರು ಏನೋ ಬರ್ದಿದ್ದೀರ ಅಲ್ಲಿ.
ಹಾಂ, ಇಂಪೋರ್ಟ್ Pure leather ಇದು ನೋಡಿ. ಈ ಥರ ಅದೇ square feets 54.2 square feets ಹಂಗೆ ಬರುತ್ತೆ.
Okay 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 okay.
ಪಕ್ಕಾ ನಿಮಗೆ ಇಟಾಲಿಯನ್ ಅಂತ ಲೋಗೋನು ಬರುತ್ತೆ.
ಹ್ಞೂ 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 ಹ್ಞೂ.
ಲೋಗೋ ಇಲ್ಲಿದೆ. ಆಮೇಲೆ ಅಲ್ಲೇ ಪ್ರಿಂಟೆಡ್ ಆಗಿ ಅಲ್ಲೇ ಬರುತ್ತೆ.
Okay okay, super sir.
ಎಲ್ಲ ನೋಡಿ ಎಷ್ಟೊಂದು ಸ್ಟಾಕ್ ಐತೆ ನೋಡಿ ಸರ್ ಇಲ್ಲೆಲ್ಲ ನೋಡಿ
ಯಾವ್ಯಾವ ಕಲರ್ಸ್ ಬೇಕು ಏನು ಸ್ನೇಹಿತರೆ, ಅಲ್ಲಿ ಇಲ್ಲಿ ಹೋಗಿ ರೆಡಿ ಸೀಟು ಅದು ಇದು ಅಂತಂದೇಳಿ ಹೇಳ್ತಾರೆ.
ಸರ್. ಯಾವ್ಯಾವ
ಕೆಲವೊಂದು ಟೈಮ್ ಈ ಥರ ನೋಡಿದಾಗ ನಮಗೆ ಮನಸ್ಸಿಗೆ ಒಂಥರ ಆಶ್ಚರ್ಯ ಅನ್ಸುತ್ತೆ, ಈ ಥರ ಕ್ವಾಲಿಟಿನೂ ಕೊಡ್ತಾರ ಈ ಥರ ಎಲ್ಲ ಅಂತ ಹೇಳಿ. Pure leather ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ.
ನೋಡಿ, ಇದು ನೋಡಿ ಬನ್ನಿ ಇಲ್ಲಿ ಡಿಸೈನ್ಸ್ ಲೆದರ್ ನೋಡಿ.
ಹಾಂ ಹಾಂ
ಇದೆಲ್ಲ ಹೇಳ್ತಾರಲ್ಲ ಆರ್ಟಿಫಿಷಿಯಲ್ ಅಲ್ಲಿ ಎಲ್ಲ ಮಾಡ್ಕೊಡ್ತೀವಿ, ಪ್ಯೂರ್ ಲೆದರಲ್ಲೂ ಮಾಡ್ಕೊಡ್ತೀವಿ ನಾವು.
ಹಾಂ ಹಾಂ,
ನೋಡಿ ನೋಡಿ ಶೈನಿಂಗು ಎಂಥದ್ದೈತೆ ಇದು ಶೋ ನೋಡಿ.
ಸೂಪರ್ ಸೂಪರ್. ಹ್ಞೂ ಹ್ಞೂ, ಸಿಕ್ಕಾಪಟ್ಟೆ ಸೂಪರ್ ಆಗಿದೆ ಸರ್ ನೋಡೋದಕ್ಕೆ. ಏನು ಈ ಥರ ಶೈನಿಂಗು?
ಸೌಂಡ್ ಮಾಡಬೇಡ ವಿನೋದ, ಸ್ವಲ್ಪ ಸೌಂಡ್ ಮಾಡಬೇಡ ತಡಿ.
ಹ್ಞೂ ಹ್ಞೂ ಹ್ಞೂ,
ನೋಡಿ ಸರ್, ನೋಡಿ ಸರ್ ಬನ್ನಿ, ಇದು ಈ ಲೆದರ್ ನೋಡಿ ಸರ್, ಇದು ಶೈನಿಂಗು, ಇದು ಡಿಸೈನ್ಸ್ಗೆ ಎಲ್ಲ ಹಾಕ್ತಾರೆ ಇದೆಲ್ಲ.
ಇಲ್ಲ ಆರ್ಟಿಫಿಷಿಯಲ್ ಲೆದರ್ ಅನ್ಸುತ್ತಲ್ಲ ಸರ್ ನೋಡಿದ ತಕ್ಷಣ.
ಇಲ್ಲ ಸರ್, ಇದು ಒರಿಜಿನಲ್ ಲೆದರ್ ನೋಡಿ. ನೋಡಿ ಹೆಂಗೈತೆ, ಸ್ಕ್ವೇರ್ ಫೀಟ್ಸ್ ಎಲ್ಲ ಬರ್ದಿರತ್ತೆ ನೋಡಿ.
ಗೊತ್ತಾಯ್ತು. ಸ್ವಲ್ಪ ಎರಡು ಕೈಯಲ್ಲಿ ಹಾಕಿ ಹರೀರಿ ಸರ್, ನೋಡೋಣ ಹರಿಯುತ್ತೇನೋ.
ನೋಡಿ ಸರ್, ಏನು ಆಗಲ್ಲ ಸರ್,
ಹಿಂಗೆ ಹರಿದು ಬಿಡಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಸಾಧ್ಯನೇ ಇಲ್ಲ ಸರ್. ನೋಡಿ ಅರಿಯಕ್ಕಾಗಲ್ಲ ಸರ್.
ಹರಿಯಕ್ಕಾಗಲ್ವಾ?
ನೋಡಿ ನೀವೇ ನೋಡಿ ಬಂದು ನೋಡಿ, ಏನು ಮಾಡಿದ್ರು ಆಗಲ್ಲ.
ಬಿಡಿ ಬಿಡಿ, ಆಗಲ್ಲ, ಅದಕ್ಕೆ ಲೆದರ್ ಅನ್ನೋದು.
ಅದಕ್ಕೆ ಲೆದರನ್ನು ಸರ್ ತುಂಬ ಸುಮ್ಮನೆ ಆಗ್ಬಿಡ್ತೀವ ಲೆದರು ಸರ್.
ಇಷ್ಟು.
ಬರೀ ಸೀಟ್ ಕವರ್ ಅಂತ ಇಲ್ಲ ಸರ್, ನಾವು ಡೀಲಿಂಗು ಮಾಡ್ತೀವಿ ಇದು ಲೆದರು. ಏನು ಹೇಳಿ, ಇವಾಗ ಕಸ್ಟಮರ್ ಬರೋಕ್ಕಾಗಲ್ಲ, ಆಚೆ ಕಡೆ ಇದ್ದಾರೆ, ಎಲ್ಲಾದರೂ ಔಟ್ ಆಫ್ ಸ್ಟೇಷನಲ್ಲಿ ಇದ್ದಾರೆ, ಲೆದರ್ ಬೇಕು, ಲೆದರು ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು. ಆಲ್ ಪ್ಯಾನ್ ಇಂಡಿಯಾ ಮಾಡ್ತೀವಿ ನಾವು.
ಓಕೆ,
ಎಲ್ಲಾದರೂ ಇರಲಿ, ಕರ್ನಾಟಕ ಅಲ್ಲ, ಕರ್ನಾಟಕದಿಂದನೂ ಮಾಡ್ತೀವಿ ಸ್ಟಾರ್ಟಿಂಗು, ಆಮೇಲೆ ಆಲ್ ಇಂಡಿಯಾ ಮಾಡ್ತೀವಿ. ಏನಾದರೂ ಬೇಕಂದರೆ ಟ್ರಾನ್ಸ್ಪೋರ್ಟಲ್ಲಿ ಹಾಕ್ತೀವಿ ಬೇಕಂದರೆ.
ಆಲ್ ಓವರ್ ಇಂಡಿಯಾ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀರಾ? ಓಕೆ
ನೋಡಿ, ಒಂದು ಕ್ವಾಲಿಟಿ ಇಲ್ಲ, ಸುಮಾರು ನೂರಾರು ಕ್ವಾಲಿಟಿ ಇದೆ.
ಓಕೆ
ಇವಾಗ ಬನ್ನಿ ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಸ್ಟಾರ್ಟಿಂಗ್ ಓಷನ್ ಲೆದರ್ ಅಂತ, ಇದು ಸ್ವಲ್ಪ ನಿಮ್ಮ ಬಜೆಟ್, ಲೋ ಬಜೆಟ್ ಇದು.
ಓಕೆ
ಇದು ಓಷನ್ ಲೆದರ್ ಅಂತ, ಟೊರೆಟೊ ಲೆದರು.
ಓಕೆ. ಎಷ್ಟು ಕಲರ್ ಸಿಗುತ್ತೆ ಅದರಲ್ಲಿ?
ಆಮೇಲೆ 25 ಕಲೆಕ್ಷನ್ಸು ಎಲ್ಲದರಲ್ಲೂ ಐತೆ ನೋಡಿ.
25 ಕಲೆಕ್ಷನ್ಸ್.
ಇದು ಸ್ವಲ್ಪ ಗ್ರೇನ್ಸ್ ಬೇಕು, ಅದು ದಪ್ಪ ಬೇಕು, ಟೊರೆಟೊ ಲೆದರ್ ಅಂತ ಇದು.
ಹ್ಞೂ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಕ್ವಾಲಿಟಿ.
ಇದಕ್ಕಿಂತ ಇದೊಂದು ಕ್ವಾಲಿಟಿ.
ಯಾವುದಿದು? ಟೆರೆಲೋ ಕಲೆಕ್ಷನ್ ಅಂತನಾ?
ಟೊರೆಲೋ ಕಲೆಕ್ಷನ್ನು.
ಓಕೆ,
ಆಮೇಲೆ ಸಾಫ್ಟಿ ಕಲೆಕ್ಷನು ಇದು ನೋಡಿ ಸ್ವಲ್ಪ.
ಎಲ್ಲದರಲ್ಲೂ 25 25.
25 25. ಇವಾಗ ನೋಡಿ ಇದು ನಾಪ.
ಓಕೆ.
ಇವಾಗ ನಾಪ ಹೌದು, ನಾಪ ನಾಪ ಅಂತಾರೆ.
ಓ, ನಪ್ಪ ಫೇಮಸ್ ಅಲ್ಲ ಸರ್?
ಏನು ಹೇಳಿ, ಇದಕ್ಕೆ ನೋಡಿ ಎಲ್ಲ ಕಾಪಿ ಮಾಡಿರೋದು ಆರ್ಟಿಫಿಷಿಯಲ್.
ಹಾಂ ಹಾಂ,
ಇದು ಒರಿಜಿನಲ್ ನಾಪ ನೋಡಿ, ಲೆದರು.
ಒರಿಜಿನಲ್ ಇದು ಇಲ್ಲಿರ್ತಕ್ಕಂಥದ್ದು ಮಾರ್ಕೆಟಲ್ಲಿ ಇದು ಕಾಪಿ ಬಂದಿದ್ಯಾ?
ಇದು ಒರಿಜಿನಲ್. ಇದಕ್ಕೆ ನೋಡಿ ಎಲ್ಲದು ಕಾಪಿ ಮಾಡೋದು, ತುಂಬಾ ಕಾಪಿ ಬಂದಿದೆ, ಸುಮಾರು ಕಾಪಿ ಬಂದಿದೆ. ಇದು ಒರಿಜಿನಲ್
ತುಂಬಾ ಕಡೆ ನಾವು ನಪ್ಪ ಕಲೆಕ್ಷನ್ ಹಾಕ್ತೀವಿ, ನಪ್ಪ ಹಾಕ್ತೀವಿ ಅಂತ ಹೇಳ್ತಾ ಇರ್ತಾರಲ್ಲ.
ಅಲ್ಲ ಅಲ್ಲ ಸರ್, ಇದು ಒರಿಜಿನಲ್. ಇದಕ್ಕೆ ನೋಡಿ ಎಲ್ಲ ಕಾಪಿ ಮಾಡಿರೋದು. ಅದನ್ನು ಬೇಕಂದ್ರೆ ಆರ್ಟಿಫಿಷಿಯಲ್ ತೋರಿಸ್ತೀನಿ ನಿಮಗೆ, ಅದನ್ನು ಐತೆ ಸರ್. ಬನ್ನಿ ಗೋಡನ್ ಕರ್ಕೊಂಡು ಹೋಗ್ತೀವಿ. ಎಂತೆಂತ ಲೆದರ್ ಐತೆ, ಅದ್ ಕೆಳಗಡೆ ನೋಡಿದ್ರಲ್ಲ ಅದು ಏನು ಇಲ್ಲ. ಇಂತ ನೋಡಿ ಎಷ್ಟು ಒಂದು ಸ್ಟಾಕ್ ಐತೆ.
ಸಾರ್, ಹೋಲ್ಸೇಲ್ ಬಟ್ಟೆ ಮಾರ್ತಾರಲ್ಲ ಮಾರ್ಕೆಟ್ ಅಲ್ಲಿ, ಆರೆಂಜ್ ಲೆದರ್ ಹಾಕಿದಾರಲ್ಲ ಸರ್ ಇಲ್ಲಿ.
ಹೌದು ಸರ್, ನೋಡಿ ಸರ್, ಅದು ಏನಿಲ್ಲ ಸರ್. ನೋಡಿ ಸ್ಟಾಕ್ಸ್ ನೋಡಿ, ಎಲ್ಲಾದ್ರೂ ನಿಮ್ಗೆ ಬೆಂಗಳೂರಲ್ಲಿ ಕಾಣಿಸ್ಬಿಟ್ರೆ ಹೇಳಿ ಇಷ್ಟೊಂದು ಸ್ಟಾಕ್ಸ್ ನೋಡಿ.
ಶಿವ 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 ಶಿವ.
ಅಂಥದ್ದು ಶಾಪಲ್ಲಿ ಬಂದು ಶೋರೂಮಲ್ಲಿ ಬಂದು ನಾನು ಲೆದರ್ ಪರ್ಚೇಸ್ ಮಾಡೋದು. ನೀವು ಬನ್ನಿ ನೋಡಿ ಎಂತೆಂತ ಐತೆ
ಬಟ್ಟೆ ಬಟ್ಟೆ ಈ ಗಾರ್ಮೆಂಟ್ಸ್ಗಳಲ್ಲಿ ಬಟ್ಟೆ ಹೆಂಗ್ ಹಾಕ್ತಾರ ಆ ತರ ಲೆದರ್ ಹಾಕಿದಾರೆ ಇಲ್ಲಿ. ಶಿವ ಶಿವ.
ನೋಡಿ ಸರ್. ಯಾವ್ದಾದ್ರೂ ಆಗಲಿ, ಯಾವ ಕಲರ್ ಬೇಕು ಏನು ಬೇಕು ನಿಮಗೆಲ್ಲ, ಇದೂ ಏನಿಲ್ಲ. ಇನ್ನೂ ಸ್ಟಾಕ್ಸ್ ನೋಡಿ ನಮ್ಮ ಹತ್ರ ಬನ್ನಿ ನೋಡಿ ಸರ್, ಎಂಥ ಸುಮಾರು ಕಲೆಕ್ಷನ್ಸ್ ಐತೆ, ಸುಮಾರು ಕಲರ್ ಐತೆ ನೋಡಿ. ಎಲ್ಲ ನಾಲ್ಕು ಕಡೆ ನೋಡಿದ್ರು ನೀವು ಲೆದರೇ ಲೆದರೇ ನೋಡಿ.
ಲೆದರ್ ನೋಡಿ ಸ್ನೇಹಿತರೆ, ಬರೀ ಬಟ್ಟೆ ಬಟ್ಟೆ ಅನ್ಕೋಬೇಕು, ಲೆದರ್ ಎಲ್ಲ ಲೆದರ್
ನೋಡಿ ಎಂತೆಂಥ ಲೆದರ್ ಬೇಕು ನಿಮಗೆ ನೋಡಿ.
ಎಲ್ಲ ತರನು ಇದೆ.
ಅಲ್ಲಿ ಇಲ್ಲಿ ಎಲ್ಲ ಲೆದರೇ ಸರ್, ಯಾವುದು ಲೋಕಲ್ ಕೆಲಸನೇ ಇಲ್ಲ sir. Pure leather sir, Italian leather. ನೋಡಿ ಬನ್ನಿ ಸರ್, ಇಲ್ಲಿ ಏನಂದ್ರೆ ಇವಾಗ ನೋಡಿ ಲೆದರ್ ಲೆದರ್ ಅಂತಾರೆ ಈ ಥರ. ಇದು ಲೋಕಲ್, ಇದು ಲೆದರ್ ಅಲ್ಲ, ಇದು ಆರ್ಟಿಫಿಷಿಯಲ್ ಲೆದರ್.
ಹ್ಮ್ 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 ಹ್ಮ್.
ಇದು ನೋಡಿ ಸುಟ್ಟಿದ್ರೆ ಹಂಗೆ ಸುಟ್ಟಾಕ್ಬಿಡುತ್ತೆ ಇದು.
ಓ, ಜಸ್ಟ್ ನೋಡೋದಕ್ಕಷ್ಟೇ ಫ್ರಂಟ್ ಅಲ್ಲಿ ಲೆದರ್ ಇದೆ, ಬ್ಯಾಕ್ ಸೈಡ್ ಏನು ಇಲ್ಲ.
ಇದು ನೋಡಕ್ಕೆ ಏನೂ ಇಲ್ಲ. ಇದು ಒರಿಜಿನಲ್.
ಹಾ ಹಾ.
ಇದು ನೋಡಿ, ಇದು ಒರಿಜಿನಲ್. ಇದು ಲೆದರ್ ನೋಡಿ ಹೆಂಗಿರುತ್ತೆ ನಿಮಗೆ ಸ್ಕಿನ್ನು, ಈ ಥರ ಬರುತ್ತೆ ನೋಡಿ. ಏನು ಮಾಡಿದ್ರು ಏನೂ ಆಗಲ್ಲ.
ಬ್ಯಾಕ್ ಸೈಡ್ ತೋರಿಸಿ ಸರ್, ಮತ್ತೆ ಅದೇ ತರ ಅನ್ಕೊಂಡ್ಬಿಡ್ತಾರೆ.
ಬ್ಯಾಕ್ ಸೈಡ್ ನೋಡಿ, ನೋಡಿ ಈ ಥರ ಬರುತ್ತೆ ನಿಮಗೆ.
Pure leather ಅರಿಯಲ್ಲ, ಅದು ಹರಿದ್ಬಿಡುತ್ತೆ.
Pure leather customer ಅರಿಯಲ್ಲ ಏನು, ಅದು ಅರ್ಧ ಬರುತ್ತೆ ಅದು ನೋಡಿ.
ಮುಂಚೆ ತೋರಿಸಿದ್ರೆ ಅದು ಹರಿದ್ಬಿಡುತ್ತೆ.
ಏನು ಮಾಡಿದ್ರು ಆಗಲ್ಲ. ಇದು ಸ್ಕಿನ್, ಇದು ನ್ಯಾಚುರಲ್ ಸ್ಕಿನ್ ಇದು. ಸರ್ ಬನ್ನಿ, ನಮ್ಮ ಅಂಗಡಿ ತೋರಿಸ್ತೀನಿ ನಿಮಗೆ. ಹೊಲಿಯೋದು ಕೆಲಸ ಮಾಡೋದು ನಾವು ಯಾವ ಥರ ಮಾಡ್ತೀವಿ, ಯಾವ ಥರ ಮಾಡಲ್ಲ ಅಂತ ನೋಡಿ ಸರ್.
ಹಾಂ
ಇದೆಲ್ಲ ಟವೇರಾ ಸೀಟ್ ಇದು.
ಹಾಂ ಹಾಂ
ಇದು ನಾರ್ಮಲ್ ವರ್ಕ್, ಇದು ಲೆದರ್ ಅಲ್ಲ, ಇದು ಆರ್ಟಿಫಿಷಿಯಲ್ ವರ್ಕ್ ನೋಡಿ.
ಹಾಂ ಹಾಂ.
ಡಬಲ್ ಸ್ಟಿಚಿಂಗು ಎಲ್ಲ ಇರುತ್ತೆ, ಸಿಂಗಲ್ ಸ್ಟಿಚಿಂಗ್ ಯಾವುದಕ್ಕೂ ಬರಲ್ಲ, ಎಲ್ಲ ಡಬಲ್ ಸ್ಟಿಚೆ ನೋಡಿ.
ಓಕೆ ಓಕೆ.
ಎಲ್ಲ ರೆಡಿ ಮಾಡಿ ಇಕ್ಕಿದ್ದಾರೆ ಇಲ್ಲಿ. ಇಂಥ ಕಸ್ಟಮರ್ಸ್ ಇದು ಫೋಟೋ ಕಳಿಸ್ತಾರೆ ನಮಗೆ, ಯಾವ ಥರ ಡಿಸೈನ್ಸ್ ಬೇಕು, ಯಾವ ಥರ ಕಲರ್ಸ್ ಬೇಕು ಅಂತ.
ಹಾಂ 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 ಹಾಂ.
ಈ ಥರ ಮಾಡ್ತೀವಿ ನಾವು ನೋಡಿ. ಆ ಥರ ಅವರು ಇವರು ಕಟ್ ಮಾಡೋದು, ಅವರು ನೋಡಿ ಈ ಥರ ಕಟ್ ಮಾಡ್ತಾರೆ.
ಅಲ್ಲಿ ಅವ್ರು ಕಟ್ ಮಾಡ್ತಾರಾ ಎಲ್ಲ? ಹಾಂ ಹಾಂ.
ಈ ಥರ ಪ್ಯಾಟರ್ನ್ಗಳು ಐತೆ ನೋಡಿ, ಸುಮಾರು ಪ್ಯಾಟರ್ನ್ಸ್ ನೋಡಿ. ಅಲ್ಲೆಲ್ಲ ಸುಮಾರು ಪ್ಯಾಟರ್ನ್ಸ್ ಐತೆ.
ಹ್ಞೂ ಹ್ಞೂ ಹ್ಞೂ.
ಯಾವುದು ನೀವು ತರಂಗಿಲ್ಲ, ಯಾವುದು ನಿಮ್ಗೆ ತರಬೇಕು ಗಾಡಿ, ಬರೀ ಗಾಡಿ ಹೇಳ್ಬಿಟ್ರೆ ಸಾಕು, ನಾವು ಕೆಲಸ ಮಾಡ್ಕೊಡ್ಬಿಡ್ತೀವಿ
ಓಕೆ. ಇಲ್ಲಿ ಯಾವ್ದು ಈ ಥರ ಎಲ್ಲ ಡಿಸೈನ್ ಮಾಡಿದಿರಲ್ಲ ಸರ್?
ನೋಡಿ. ನೋಡಿ ಈ ತರ ಇದು ಯೂನಿಕ್ ಸ್ಟೈಲ್, ಯೂನಿಕ್ ಪ್ಯಾಟರ್ನ್ ಇದು.
ಓಕೆ.
ಈ ತರ ಡಿಸೈನ್ಸ್ ಬರುತ್ತೆ ಸೀಟ್ ಕವರ್ ಅಲ್ಲಿ ಎಲ್ಲ ನೋಡಿ.
ಹ್ಞೂ ಹ್ಞೂ
ಯೂನಿಕ್ ಸ್ಟೈಲ್ ಇದೆ ನೋಡಿ. ಡೈಮಂಡ್ ಬರುತ್ತೆ, ವಿ ಶೇಪ್ ಬರುತ್ತೆ, ಈ ತರ ಸ್ಟಿಚಿಂಗ್ಸ್ ಬರುತ್ತೆ ನೋಡಿ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ, ತುಂಬ ಚೆನ್ನಾಗಿದೆಯಲ್ಲ ಸರ್, ಗೇಮಿಂಗ್ ಚೇರ್ ಥರ ಇದೆ ಡಿಸೈನು.
ನೋಡಿ ಹೆಂಗೈತೆ ಪ್ಯಾಟರ್ನ್ಸ್. ಹೌದು ಹೌದು ಸರ್. ನೋಡಿ ಇದು ಲೆದರ್, ಇದು ನೋಡಿ ನಾವು ಅವಾಗ ತೋರಿಸಿಲ್ಲ ನಿಮ್ಗೆ ನಾಪಾ ಲೆದರ್, ನಾಪಾ ಲೆದರ್ ಅಂತ.
ಹಾಂ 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 ಓಕೆ, ಅಷ್ಟು ಕ್ವಾಲಿಟಿ ಇರಲ್ಲ.
ಇದು ನಾರ್ಮಲ್ ನಾಪಾ, ಇದು PU ನಾಪಾ ಇದು. ಅಷ್ಟು ಕ್ವಾಲಿಟಿ ಇರಲ್ಲ. ಇವಾಗ ಕೇಳ್ತಾರಲ್ಲ 4,000 5,000 ಬೇಕಲ್ಲ, ಆ ತರ ಕವರ್ ಇದು.
ಓಕೆ, 4-5 ಸಾವಿರಕ್ಕೂ ನೀವು ರೆಡಿ ಮಾಡ್ಕೊಡ್ತೀರಾ?
ನಾರ್ಮಲ್ ಮಾಡ್ತೀವಿ, ರೆಡಿ ಮಾಡ್ಕೊಡ್ತೀವಿ. ಯಾವ ತರ ಬೇಕು ಕೆಲಸ ನಿಮ್ಗೆ ಆ ತರ ಕೆಲಸ. ನೋಡಿ ಫಾರ್ಮಲ್ಲೂ ಕ್ವಾಲಿಟಿ ಐತೆ, ನಾನು ತೋರಿಸ್ತೀನಿ. ಫಾರ್ಮ್ ಔಟ್ ಅಲ್ಲ, ಫಾರ್ಮ್ ಔಟ್ ಅಲ್ಲ ನೋಡಿ ಸರ್, ಫಾರ್ಮ್ ಕ್ವಾಲಿಟಿ ನೋಡಿ ಸರ್.
ಹ್ಞೂ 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 ಇದರಲ್ಲೂ ಕೂಡ ಒಳ್ಳೆ ಕ್ವಾಲಿಟಿ ಯೂಸ್ ಮಾಡ್ತೀರಾ?
ಫಾರ್ಮ್ ಈ ತರ ಒಳ್ಳೆ ಕ್ವಾಲಿಟಿ ನೋಡಿ. ಇದು 9 mm ಫಾರ್ಮ್, ಇದು 15 mm ಫಾರ್ಮ್.
ಓಕೆ, ಇದು ಓಕೆ,
ಇದು ನೋಡಿ ಏನು ಆಗಲ್ಲ ನಿಮಗೆ. ಇದು ಸ್ವಲ್ಪ ಅರ್ಧೋಗ್ಬಿಡುತ್ತೆ. ಇದು ನಾರ್ಮಲ್ ಕೇಳ್ತಾರೆ, ಕಡಿಮೆಗೂ ಬೇಕಂತ ನಾವೆಲ್ಲ ಟೈಪ್ಸ್ ಆಫ್ ಕ್ವಾಲಿಟಿ ಇಕ್ತೀವಿ, ಕಡಿಮೆಗೂ ಜಾಸ್ತಿ ಅದನ್ನು ಮಾಡ್ಕೊಡ್ತೀವಿ.
ಕಡಿಮೆದು ಮಾಡ್ಕೊಡ್ತೀರಾ?
ಪ್ರೀಮಿಯರ್
ಯಾವ್ದು ಪ್ರಿಫರ್ ಮಾಡ್ತೀರಾ ಸರ್ ನೀವು ಆಲ್ಮೋಸ್ಟು?
ಎಲ್ಲ ಮಾಡ್ತೀವಿ ಸರ್ ನಾವು ಕವರ್ಸು.
ಅಂದರೆ ಜನಗಳಿಗೆ ಯಾವುದು ಪ್ರಿಫರ್ ಮಾಡ್ತೀರಾ, ಲೈಫು ಕ್ವಾಲಿಟಿನೇ ಯೂಸ್?
ಅವ್ರ ಬಗ್ಗೆ ಅವರು ಡಿಸೈಡ್ ಮಾಡ್ತಾರೆ ಯಾವ ಕಲರ್ ಬೇಕೋ, ಯಾವ ಡಿಸೈನ್ ಬೇಕೋ.
ಹ್ಞೂ
ಕಡಿಮೆ ಅವ್ರಿಗೆ ಕಡಿಮೆನೂ ಮಾಡ್ಕೊಡ್ತೀವಿ, ಜಾಸ್ತಿ ಬೇಕು ಸ್ವಲ್ಪ ಹೈ ಕ್ವಾಲಿಟಿ ಬೇಕು, ಸ್ವಲ್ಪ ಇರ್ತಾರೆ ಸರ್ ಜನಗಳು ಜಾಸ್ತಿ ಇದು ಹೈ ಕ್ವಾಲಿಟಿ ಬೇಕು ನಮಗೆ, ಕ್ವಾಲಿಟಿ ಬೇಕು, ಕಂಫರ್ಟ್ ಬೇಕು ಸೀಟಲ್ಲಿ ಎಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ಇದು ರಿಪೇರ್ ಮಾಡ್ತೀವಿ ನಾವು.
Okay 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 sir, okay. ನೋಡಿ ಸ್ನೇಹಿತರೆ, ಇಷ್ಟೊತ್ತು ಸೀಟ್ ಕವರ್ಗಳ ಬಗ್ಗೆ ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ನೋಡಿ, ಇಷ್ಟೆಲ್ಲ ತಿಳಿಸ್ಕೊಟ್ವಲ್ಲ ನಿಮಗೆ, ನಾಲ್ಕು ಕಡೆ ವಿಚಾರಿಸಿ, ಇದಕ್ಕಿಂತ ಚೆನ್ನಾಗಿ ಮಾಡ್ತಾರ ಅಲ್ಲಿ ನೋಡಿ, ನಾಲ್ಕು ಕಡೆ ಕೊಟೇಶನ್ ಹಾಕ್ಸ್ಕೊಳ್ಳಿ, ಅಲ್ಲಿ ಚೆನ್ನಾಗಿ ಮಾಡಿದ್ರೆ ಅಲ್ಲಿ ಹಾಕ್ಸ್ಕೊಳ್ಳಿ, ಅಲ್ಲಿ ಕಂಪೇರ್ ಮಾಡ್ಕೊಂಬಂದ್ರೆ ಇಲ್ಲಿ ಚೆನ್ನಾಗಿ ಹಾಕ್ತಾರೆ, ಕ್ವಾಲಿಟಿ ಕೊಡ್ತಾರೆ, ಕಡಿಮೆ ರೇಟಲ್ಲಿ ಕೊಡ್ತಾರೆ ಅಂದರೆ ನೀವು ಆರಾಮ್ಸೆ ಇಲ್ಲಿ ಹಾಕ್ಸ್ಕೋಬೋದು. ಡಿಸ್ಪ್ಲೇ ಕೆಳಗಿರೋ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೇಳಿ ಎಷ್ಟಾಗುತ್ತೆ ಏನು ಡಿಸೈನ್ಸು ಎಲ್ಲ ನಿಮಗೆ ವಾಟ್ಸಪ್ ಮಾಡ್ತಾರೆ. ಆಲ್ ಓವರ್ ಕರ್ನಾಟಕ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ, ನೀವು ಇವ್ರಿಗೆ ಕಾಲ್ ಮಾಡಿಬಿಟ್ಟು ತಿಳ್ಕೊಳ್ಳಿ. Thank you so much ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ.